ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾನ್ವಿತಾ ಸ್ಟುಡಿಯೋ ಇದು ನಿಮ್ಮ ಚಾನೆಲ್. ವಿಶಿಷ್ಟ ಸ್ಥಳ, ವಿಶಿಷ್ಟ ವ್ಯಕ್ತಿತ್ವ ಮತ್ತು ವೈಶಿಷ್ಟ್ಯಪೂರ್ಣ ವಸ್ತು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವ ಸದುದ್ದೇಶ ನಮ್ಮದು. ನೀವು ಭಾಗಿಗಳಾಗಬೇಕೇ? ಹಾಗಾದರೆ ಬನ್ನಿ, ನಮ್ಮ ಮಾನ್ವಿತಾ ಯೂಟ್ಯೂಬ್ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಮ್ಮನೇ ಮಕ್ಕಳಿಗೆ ಸಾಕ್ಷಾತ್ ದೇವರು, ಅಮ್ಮನೇ ಮಕ್ಕಳಿಗೆ ಸಾಕ್ಷಾತ್ ದೇವರು, ಕಣ್ಣಿಗೆ ಕಾಣುವುದಿಲ್ಲ ಬೇರೆ ಯಾರು. ಹಗಲು ರಾತ್ರಿ ಸಂಸಾರಕ್ಕಾಗಿ ದುಡಿದರು, ಹಗಲು ರಾತ್ರಿ ಸಂಸಾರಕ್ಕಾಗಿ ದುಡಿದರು, ಅಪ್ಪ ಮಾತ್ರ ಯಾರಿಗೂ ಗೋಚರಿಸರು. ಅಮ್ಮನ ಹೆಚ್ಚುಗಾರಿಕೆ ಎಷ್ಟೇ ಇದ್ದರೂ ಮರೆಯಬಾರದು ಅಪ್ಪನ ಬೆವರು. ಮಕ್ಕಳ ಭವಿಷ್ಯ ಕಟ್ಟಿಕೊಡುವ ಅವನಿಗೆ ಸೇರಬೇಕು ಪ್ರಣಾಮಗಳು ನೂರು ನೂರು. ಅಪ್ಪ ಎಂಬ ಕವನದ ಮೂಲಕ ವಿ ತಿ ಬಾಳಿ ಎಂಬ ಕಾವ್ಯನಾಮದಿಂದ ಸುಪ್ರಸಿದ್ಧರಾದವರು ಸಾಹಿತಿ, ಆಧುನಿಕ ವಚನಕಾರ್ತಿ, ಯೋಗ ಸಾಧಕಿ, ಸಮಾಜ ಸೇವಕಿ, ಮಹಿಳಾ ಸಂವೇದನಾಶೀಲ ಬರಹಗಾರ್ತಿ ಶ್ರೀಮತಿ ವಿಜಯಲಕ್ಷ್ಮಿ ಚ ಸಿಂಗೋಡಿಯವರು. ಚುಟುಕು, ಹನಿಗವನ, ಕಾವ್ಯರಚನೆ, ಇತಿಹಾಸ ಶೋಧನೆ, ಆಧ್ಯಾತ್ಮ, ಪ್ರವಾಸೋದ್ಯಮ ಮತ್ತು ಸಮಾಜ ಸೇವೆಯಲ್ಲಿ ತಮ್ಮನ್ನು ವಿಪುಲವಾಗಿ ತೊಡಗಿಸಿಕೊಂಡು ಬಂದವರು. ಶ್ರೀಯುತ ಚಂದ್ರಕಾಂತ ಸಿಂಗೋಡಿಯವರ ಧರ್ಮಪತ್ನಿಯಾಗಿರುವ ಶ್ರೀಮತಿ ವಿಜಯಲಕ್ಷ್ಮಿ ಚ ಸಿಂಗೋಡಿಯವರು ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ಕಾಣಿಸಿಕೊಂಡಿದ್ದು ಪ್ರಗತಿಪರ ನಿಲುವಿನ ಜನಪ್ರಿಯ ಲೇಖಕಿಯಾಗಿದ್ದಾರೆ. ಬಿ ಎಡ್ ಪದವೀಧರರಾದ ಇವರು ಕಲಬುರಗಿಯ ವಿಜಯನಗರದ ಕಾಲನಿಯವರಾಗಿದ್ದು ಪೇಂಟಿಂಗ್, ಮೆಹಂದಿ, ಎಂಬ್ರಾಯ್ಡ್ರಿ, ಟೈಲರಿಂಗ್ ಮತ್ತು ಡ್ರಾಯಿಂಗ್ ಪರಿಣತರು. ಮಾತ್ರವಲ್ಲ, ತನ್ನ ಜ್ಞಾನ ವ್ಯಾಪ್ತಿಗೆ ಒಳಪಡುವ ಈ ಹತ್ತು ಹಲವಾರು ಕಾರ್ಯಕ್ಷೇತ್ರಗಳಲ್ಲಿ ತರಬೇತುದಾರರಾಗಿ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿದ್ದಾರೆ. ನಮ್ಮ ಬದುಕು ನಾಲ್ಕು ಮಂದಿಗೆ ಮಾದರಿಯಾಗಬೇಕು ಎಂಬ ಸಿದ್ಧಾಂತಕ್ಕೆ ಬದ್ಧರಾಗಿರುವ ಶ್ರೀಮತಿ ವಿಜಯಲಕ್ಷ್ಮಿ ಚ ಸಿಂಗೋಡಿಯವರು ರೋಗಿಗಳ ಸೇವೆ ಮಾಡುವುದರಲ್ಲಿ ನಿರತರು. ಆಸ್ಪತ್ರೆಯ ರೋಗಿಗಳಿಗೆ ಉಚಿತ ಚಿಕಿತ್ಸೆ, ಔಷಧೋಪಚಾರ, ಉಚಿತ ಊಟೋಪಚಾರ ಸೌಲಭ್ಯದೊಂದಿಗೆ ವೈಯಕ್ತಿಕವಾಗಿ ತನು ಮನ ಧನದ ಸೇವೆ ನೀಡಿದ್ದು ಸದಾ ರೋಗಿಗಳ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಾ ಬಂದವರು. ಆತ್ಮತೃಪ್ತಿಗೆ ಬದ್ಧರಾಗಿ ತನ್ನ ಶಕ್ತ್ಯಾನುಸಾರ ಅಂಧಾಶ್ರಮದ ಮಕ್ಕಳ ಸೇವೆ ಮಾಡುತ್ತಾ ಬಂದವರು. ಮಾತ್ರವಲ್ಲ, ಅಂಧರನ್ನು ಪ್ರೀತಿಸುವ, ಗೌರವಿಸುವ ವಿಶಿಷ್ಟ ಮನೋಧರ್ಮ ಉಳ್ಳವರು. ಒಬ್ಬ ಸದ್ಗೃಹಿಣಿಯಾಗಿ ಕುಟುಂಬ ವ್ಯವಸ್ಥೆಯಲ್ಲೂ ಉತ್ತಮರೆನಿಸಿ ಸಾಮಾಜಿಕ ಕ್ಷೇತ್ರದಲ್ಲೂ ತಮ್ಮನ್ನು ವಿಪುಲವಾಗಿ ತೊಡಗಿಸಿಕೊಳ್ಳುವ ಸ್ತ್ರೀ ಸಂವೇದನೆ ಹೊಂದಿರುವ, ಸಾಮಾಜಿಕ ಕಾಳಜಿ ಹೊಂದಿರುವ ಮಹಿಳೆಯರ ಸಂಖ್ಯೆ ತೀರಾ ವಿರಳವೆಂದೇ ಹೇಳಬೇಕು. ಆಧ್ಯಾತ್ಮಿಕ ಮತ್ತು ದಾಸೋಹ ಸೇವೆಯಲ್ಲಿ ಕಾಯ ವಾಚ ಮನಸ ತನ್ನನ್ನು ಮುಡಿಪಾಗಿರಿಸಿಕೊಂಡ ಶ್ರೀಮತಿ ವಿಜಯಲಕ್ಷ್ಮಿ ಚ ಸಿಂಗೋಡಿಯವರ ಇನ್ನೊಂದು ವೈಶಿಷ್ಟ್ಯತೆ ಎಂದರೆ ಸಂಕಷ್ಟದಲ್ಲಿರುವವರಿಗೆ ಹಬ್ಬ ಹರಿದಿನಗಳಲ್ಲಿ ಊಟೋಪಚಾರ ಹಾಗೂ ವಸ್ತ್ರದಾನದ ವ್ಯವಸ್ಥೆಯನ್ನು ಮಾಡಿಸುವುದು. ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆಯೇ ಸಮಾಜ ಸೇವೆಯನ್ನೇ ತನ್ನ ಬದುಕಿನ ಪ್ರಧಾನ ಧ್ಯೇಯವನ್ನಾಗಿರಿಸಿಕೊಂಡ ಶ್ರೀಮತಿ ವಿಜಯಲಕ್ಷ್ಮಿಯವರ ನಿಸ್ವಾರ್ಥ ಸೇವೆಗೆ ಎಲ್ಲರೂ ತಲೆ ಬಾಗಲೇಬೇಕು. ಆತ್ಮ ತೃಪ್ತಿಗಾಗಿ ಮಾಡುವ ಸಂಕಲ್ಪ ಶಕ್ತಿ ಹಾಗೂ ಭಕ್ತಿಗೆ ಬೆಲೆ ಕಟ್ಟಲಾದೀತೆ. ತಮ್ಮ ನೇತ್ರಗಳನ್ನು ಕಲಬುರಗಿಯ ಬೊರುಕಾ ನೇತ್ರಾಲಯ ಸಂಸ್ಥೆಗೆ ದಾನವಾಗಿ ಬರೆದುಕೊಟ್ಟಿರುವ ಶ್ರೀಮತಿ ವಿಜಯಲಕ್ಷ್ಮಿ ಚ ಸಿಂಗೋಡಿಯವರ ಬದುಕು, ವಿಶಾಲ ಹೃದಯ ಸರ್ವರಿಗೂ ಮಾದರಿಯಲ್ಲವೇ? ವಿವಿಧ ಕ್ಷೇತ್ರದ ಸಾಧನೆಗೆ ಸಂದ ಪ್ರಶಸ್ತಿಗಳು: ಶರಣಶ್ರೀ ಪ್ರಶಸ್ತಿ, ಯೋಗ ಪ್ರಶಸ್ತಿ, ಕಲ್ಯಾಣ ರತ್ನ ರಾಜ್ಯೋತ್ಸವ ಪ್ರಶಸ್ತಿ, ಸಿದ್ಧಗಂಗಾಶ್ರೀ ಪ್ರಶಸ್ತಿ, ಶ್ರೀಕೃಷ್ಣದೇವರಾಯ ರಾಷ್ಟ್ರೀಯ ಪ್ರಶಸ್ತಿ, ಸಾವಿತ್ರಿಬಾಯಿ ಫುಲೆ ರಾಷ್ಟ್ರೀಯ ಪ್ರಶಸ್ತಿಗಳನ್ನ ಹೆಸರಿಸಬಹುದು. ಇವರ ಆದರ್ಶ ಬದುಕು ಇಂದಿನ ಯುವ ಪೀಳಿಗೆಗೆ ದಾರಿದೀಪವಾಗಲಿ. ಇವರಿಂದ ಇನ್ನಷ್ಟು ಸೇವಾ ಕಾರ್ಯಗಳು ನಡೆಯಲಿ, ಇನ್ನಷ್ಟು ಪ್ರಶಸ್ತಿ ಪುರಸ್ಕಾರಗಳು ಇವರ ಮುಡಿಗೇರಲಿ ಎಂದು ಹಾರೈಸೋಣ.